ಹಾಯ್ ಫ್ರೆಂಡ್ಸ್, ಸೊ ಜಸ್ಟ್ ಮನೆಗೆ ಬಂದೆ. ಅಣ್ಣ ಇವತ್ತು ಫಿಶ್ ತಂದು ಕೊಡ್ತೀನಿ ಅಂತ, ಅಂದರೆ ಮುಂಚೆನೇ ಹೇಳಿರಲಿಲ್ಲ. ಫಿಶ್ ಇದಕ್ಕೆ ಹೋಗಿದ್ರಂತೆ, ಫಿಶ್ ತುಂಬ ಚೆನ್ನಾಗಿದ್ದಾವೆ ಅಂತ ಹೇಳಿ ಫಿಶ್ ತಂದು ಕೊಟ್ಟಿದ್ದಾರೆ ನೋಡಿ. ಸೊ ಇದು ಇವಾಗ ತೊಳಿಬೇಕು. ಫಿಶ್ ತಿನ್ನಲಿಕ್ಕೆ ಇಷ್ಟ, ತೊಳೆಯೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಕೆಳಗೆ ಕರೆಕ್ಟ್ ಬರ್ತಾ ಇದೆ ಅಂದರೆ ಟೈಮ್ ಹಿಡಿಯುತ್ತೆ. ಇವಾಗ ಎಷ್ಟು ಗಂಟೆ ರೀ? 7:30.
ಹ್ಞೂ.
7:30 ಆಗಿದೆ ನೋಡಿ. ಫಿಶ್ ತಲೆ ಇವಾಗ ಇದೆಲ್ಲ ಚಂದ ತೊಳಿಬೇಕು. ಸೊ ತೊಳೆಯೋ ತನಕ ತುಂಬ ಟೈಮ್ ಹಿಡಿಯುತ್ತೆ. ಇವರು ನಮ್ಮ ಮನೆಯವ್ರ ಜೊತೆಗೆ ತಿಳಿ ಸಾರು ಮಾಡಿಸ್ತೀನಿ. ಏನ್ರಿ?
ಹ್ಞೂ.
ಇಲ್ಲಿ ನೋಡ್ರಿ ಇಲ್ಲಿ.
ಹ್ಞೂ.
ಸೊ ಚಂದ ಇದು ಕಲ್ಲಿರ್ಬೇಕು ಫ್ರೆಂಡ್ಸ್, ಕಲ್ಲಿಗೆ ಚೆನ್ನಾಗಿ ತಿಕ್ಬೇಕು. ಇದರಲ್ಲಿರೋ ವಾಸನೆ ಏನೆಲ್ಲ ಗಲೀಜಿರುತ್ತೆ ಅದೆಲ್ಲ ಚಂದ ತೆಗೆದ್ಬಿಟ್ಟು ಚೆಂದಾಗಿ ತೊಳಿಬೇಕು. ಇದೆಲ್ಲ ತೊಳೆದಾದ್ಮೇಲೆ ಉಪ್ಪು ಮತ್ತೆ ಹಿಟ್ಟು ಇಟ್ಕೊಂಡಿದ್ದೀನಿ. ಸೊ ಎಲ್ಲ ತೊಳೆದಾದ್ಮೇಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು, ಇಲ್ಲ ಅಂದ್ರೆ ತಿನ್ನಕ್ಕೆ ಆಗೋದಿಲ್ಲ. ಫಿಶ್ಶು ಕ್ಲೀನಾಗಿ ತೊಳ್ಕೊಬೇಕು ಅಷ್ಟೇ.
ಹ್ಞೂ.
ಇವಾಗ ಎಲ್ಲ ತೊಳೆದ್ಬಿಟ್ಟು ಉಪ್ಪು ಖಾರ ಹಚ್ಚುವಾಗ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲನೂ ಚೆನ್ನಾಗಿ ತಿಕ್ಕೊಂಡು ಎಲ್ಲ ಗಲೀಜಿರೋದನ್ನೆಲ್ಲ ತೆಗೆದು ಈಗ ಉಪ್ಪು ಮತ್ತು ಹಿಟ್ಟು ತೊಗೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಎಲ್ಲ ಕಡೆಯಿಂದ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಮೀನಲ್ಲಿ ಸ್ವಲ್ಪ ವಾಸನೆ ಇದ್ರೂ ತಿನ್ಲಿಕ್ಕಂತೂ ಆಗೋದಿಲ್ಲ. ನಮ್ಮಮ್ಮ ಅಂತೂ ಅಷ್ಟು ಕ್ಲೀನಾಗಿ ಮೀನು ತೊಳೆಯೋದನ್ನು ಕಲಿಸಿದ್ದಾರೆ. ಸೊ ನನಗೂ ಹಾಗೆ ಕ್ಲೀನಾಗಿ ತೊಳೆದಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಹೀಗೆ ಎಲ್ಲ ತೊಳೆದಾದ್ಮೇಲೆ ಉಪ್ಪು ಮತ್ತು ಹಿಟ್ಟೆಲ್ಲ ಹಾಕಿ ಒಂದು ಚೆನ್ನಾಗಿ 7-8 ಸತಿ ತೊಳಿತೀನಿ. ಅದು ತೊಳೆದಾಗ ನಮಗೆ ಪಳಪಳ ಅನ್ನಿಸ್ತಾ ಇರಬೇಕು. ಬನ್ನಿ ಹೇಗೆ ಪಳಪಳ ಅಂತ ಇದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಫೈನಲಿ ಮೀನು ತೊಳೆದು ಆಯಿತು. ಇದು ಚೆನ್ನಾಗಿ ತೊಳಿಬೇಕು ನೋಡಿ, ಹಿಂಗೆ ಪಳಪಳ ಅಂತ ಇರಬೇಕು. ಸೊ ಇದು ಚೆಂದ ಇವಾಗ ಎಲ್ಲ ತೊಳ್ಕೊಂಡು ಇದಕ್ಕೆ ಆಲ್ರೆಡಿ ನಂಗೆ ಟೈಮ್ ಆಗಿಬಿಟ್ಟಿದೆ. ಅದಕ್ಕೆ ಅರಶಿನ ಪುಡಿ, ಖಾರದ ಪುಡಿ, ಸೊ ಚಿಲ್ಲಿ ಪೌಡರ್ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ. ನೀವು ಖಾರಾನುಸಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಧನಿಯಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಹುಣಸೆ ಹಣ್ಣು ರಸ ತೊಗೊಂಡಿದ್ದೀನಿ. ಸೊ ಇದು ಹಾಕಲೇಬೇಕು, ಇದು ಹಾಕಿದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರೋದು. ಇಷ್ಟೆಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ರೀ ಇದು ಹುಣಸೆಹಣ್ಣು ನೀರು ಹಾಕ್ರಿ ಸ್ವಲ್ಪ.
ಪೂರ ಹಾಕ್ಬೇಕಾ?
ಹಾಂ, ಪೂರ ಹಾಕಿ. ಬೇಕು ಅಂದರೆ ಇನ್ನೂ ಸ್ವಲ್ಪ ಬೇಕಿದ್ದರೆ ಹಾಕೋತೀನಿ, ಪೂರ ಹಾಕಿ. ಇದು ನೀವು ಫುಲ್ ಆಯಿಲಲ್ಲೇ ಕರಿಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರು, ಒಂದು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಇನ್ನೂ ಸ್ವಲ್ಪ ಇದು ನೀರು ಹಾಕಿ.
ಹ್ಞೂ, ಸಾಕು ಬಿಡ್ರಿ. ನೀವೇನು ಮಾಡ್ತಾಯಿದ್ದೀರಿ?
ಟೊಮೊಟೊ ತಿಳಿ ಸಾರು.
ನನ್ನ ಮಗನಿಗೆ ಬೇಳೆ ಹಾಕಿ ಬೇಳೆ ಸಾರು ಮಾಡ್ತೀನಿ ಅಂದರೆ ಬೇಡ, ಟೊಮೊಟೊ ಸಾರು ಮಾಡು ಅಂತ ರಸಂ ರಸಂ ಮುಚ್ಚಿಡ್ಬಿಟ್ಟಿದೆ.
ರಸಂ ಮಾಡ್ತಾಯಿದ್ದೀನಿ.
ಇದು ಎಷ್ಟು, 2 ಟೊಮೊಟೊ ಹಾಕಿದ್ದೀರಾ?
ಹೌದು, 4 ಜನಕ್ಕಾಗಷ್ಟು.
ಆಯಿತು, ಸರಿ. ಇದನ್ನು ಕುದಿಸ್ಕೊತಾ ಇದ್ದೀರಾ?
ಹ್ಞೂ.
ಸರಿ, ಇಲ್ಲಿ ಕರಿಬೇವು ಇದೆ, ಇಲ್ಲಿ ಬೆಳ್ಳುಳ್ಳಿ ಇಟ್ಕೊಂಡಿದ್ದಾರೆ, ಉಪ್ಪು ಖಾರದ ಪುಡಿ ಎಲ್ಲ ಇಟ್ಕೊಂಡಿದ್ದಾರೆ. ಅವ್ರು ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್ ಇವಾಗ. ಇವಾಗ ಈ ಫಿಶ್ನ ಒಂದೊಂದೇ ಆಗಿ ಹೀಗೆ ಹಚ್ಕೊಳ್ಳೋಣ ಚೆನ್ನಾಗಿ.
ಒಂದು ಪ್ಲೇಟ್ ಕೊಡಬೇಕಾ?
ಇಟ್ಕೊಳ್ರಿ ಸ್ವಲ್ಪ. ಪ್ಲೇಟ್ ಏನು ಬೇಡ ರೀ, ಹಿಂಗೆ ಒಂದೊಂದೇ ಹಾಕ್ಕೊಂಡು ಫಸ್ಟ್ ಇದ್ರ ಮೇಲೆ ಹಾಕ್ಬಿಡ್ತಿದ್ದೆ, ಇವಾಗ ಈ ಥರ ಕಲ್ಸೋಣ ಅಂತ.
ಅಲ್ಲ, ಇದು ಎಲ್ಲಿಡ್ತೀರಾ?
ಹಿಂಗೆ ಇಲ್ಲೇ ಸೈಡಲ್ಲಿ ಇಟ್ಟರೆ ಆಯಿತು. ಮೀನಂದರೆ ಇಷ್ಟ, ಕ್ಲೀನ್ ಮಾಡೋ ತನಕ.
ನಿನಗೆ ಮೀನಂದರೆ ಇಷ್ಟ, ನನಗೆ ನೀನಂದರೆ ಇಷ್ಟ.
ಅಯ್ಯೋಯ್ಯೋ ಆಟ.
ಹ್ಞೂ. ನೀನಂದರೆ ನನಗಿಷ್ಟ, ನಿನ್ನ ನಗುವಂದರೆ ಇನ್ನೂ ಇಷ್ಟ.
ನನಗೆ ನನಗೆ ನೀನಂದ್ರೆ ಇಷ್ಟ. ನಿಜವಾಗ್ಲೂ ಹೇಳ್ರಿ, ನಿಮಗೆ ನಾನು ಇಷ್ಟನಾ?
ಹೌದಮ್ಮ.
ಸರಿ, thank you.
ಹ್ಞೂ.
ಜಾರಿಗೆ ಸಾಕಾ ಇದು ಕುದ್ದಿದ್ದು ಬಂದಿದ್ದು?
ಹ್ಞೂ. ಹ್ಞೂ.
ಏನು ಇದಕ್ಕೇನೇನು ಸಾಮಾನು ಹಾಕ್ಬೇಕಾ?
ಹ್ಞೂ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ.
ಹಾಂ,
ನಾಲ್ಕೇ ನಾಲ್ಕು ಕಾಳು ಮೆಣಸು.
ಕಾಳು ಮೆಣಸು ಪೌಡರ್ ಕೂಡ ಇದೆ.
ಇರಲಿ, ಪರವಾಗಿಲ್ಲ.
ಒಟ್ಟಲ್ಲಿ ಟೇಸ್ಟಾಗಿ ಮಾಡಿದ್ರೆ ಸಾಕು ನಮಗೆ.
ಬೆಳ್ಳುಳ್ಳಿ ಇದು ಹಾಕಿ ರುಬ್ಕೋಣ.
ಹ್ಞೂ, ಇಷ್ಟೇನಾ?
ಹೌದು.
ನುಣ್ಣಗೆ ರುಬ್ತೀರಾ?
ಹೌದು.
ತರ್ತರಿಯಾಗಿ?
ಹ್ಞೂ, ನುಣ್ಣಗೆ ರುಬ್ತೀನಿ, ತರ್ತರಿ ಅಲ್ಲ.
ಸರಿ, ರುಬ್ಕೊಳ್ಳಿ, ನಾನಿನ್ನು ಮುಗಿತಾ ಐತೆ. ಕಲಸಿಟ್ಟಿದ್ದೀನಿ ಇವಾಗ. ಇದು ಜಜ್ಕೊಳ್ರಿ. ಹಾಗೆ ವಾಯ್ಸ್ ಕೊಟ್ಟು ಮಾತಾಡ್ಬಿಡೋಣ, ಇಲ್ಲಾಂದರೆ ವಾಯ್ಸ್ ಕೊಡೋದು ಎಡಿಟ್ ಮಾಡೋದು ಅಂದರೆ ಆಗ್ತಾನೇ ಇಲ್ಲ. ಸೊ ಇಲ್ಲೇ ಮಾತಾಡಿಬಿಟ್ರೆ ಆಯಿತು ಅಂತ ಹೇಳಿ ಮಾತಾಡಿಕೊಂಡೇ ಮಾಡ್ತಾಯಿದ್ವಿ. ಬಟ್ ನನ್ನ ಮಗಳು ಆ ಟೈಮಲ್ಲಿ ಫೋನ್ ಮಾಡಿದ್ಲು, ಹಾಗಾಗಿ ಮತ್ತೆ ಅವಳಿಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ವೀಡಿಯೋ ಮಾಡೋದಾಯಿತು. ಒಗ್ಗರಣೆ ಎಲ್ಲ ಹಾಕಿ, ಅಂದರೆ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ, ಹಾಗೆ ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಏನು ಮಸಾಲೆ ಹಾಕಿ ರುಬ್ಕೊಂಡಿದ್ರಲ್ಲ ಅದನ್ನು ಹಾಕಿ ಸ್ವಲ್ಪ ಎಷ್ಟು ಬೇಕು ಅಂದರೆ ಒಂದು 3-4 ಜನಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರು. ನೋಡಿ ಇಲ್ಲಿ ನನ್ನ ಮಗಳು ಮಾತಾಡ್ತಾನೆ ಇದ್ದಾಳೆ, ಮಾತಾಡ್ತಾನೆ ಇದ್ದಾಳೆ. ಸೊ ಸಾರಾದ್ರೂ ಅವಳದು ಮಾತು ನಿಲ್ತಾ ಇಲ್ಲ. ಹಾಗೆ ಸ್ವಲ್ಪ ಖಾರದ ಪುಡಿ ಹಾಕಿದ್ದಾರೆ, ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ರಲ್ಲ, ಅರಿಶಿನ, ಉಪ್ಪು, ಖಾರದ ಪುಡಿ ಹಾಕಿ ಆ ಮಸಾಲೆ ಎಲ್ಲ ಹಾಕಿ 3-4 ಜನಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಮನೆಯಲ್ಲಿ ನೀವು ಸಾಂಬಾರು ಪುಡಿ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
घाला तिकडे ते.
ಇಲ್ಲ ಅಂತ ಅಂದರೆ ಒಂದು ಸ್ವಲ್ಪ MTR ಕೂಡ ಹಾಕ್ಬೋದು.
ಇನ್ನು ಲಾಸ್ಟಿಗೆ ಕೊತ್ತಂಬರಿ ಹೆಚ್ಚಿ ಹಾಕಿಬಿಟ್ರೆ ನಮ್ಮ ರಸಂ ರೆಡಿಯಾಗಿದೆ. ಸೊ ಸೈಡಲ್ಲಿ ಬೇಗ ಬೇಗ ನಾನು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಇವಾಗ ಫಿಶ್ನ ಬೇಗ ಬೇಗ ಫ್ರೈ ಮಾಡ್ಕೊಂಬಿಡೋಣ, ಟೈಮ್ ಆಯಿತು ಫ್ರೆಂಡ್ಸ್. ಸೊ ನಾವು ಬಂದು ಊಟ ಮಾಡಿ ತಿಂದು ಮಲಗೋ ತನಕ ಫುಲ್ಲು ಲೇಟ್ ಆಗಿಬಿಡುತ್ತೆ. ಎಷ್ಟೋ ಬೇಗ ಮಲಗೋಣ ಅನ್ಕೋತೀನಿ, ಆದ್ರೂ ಆಗೋದಿಲ್ಲ. ಇನ್ನು fish fry ಮಾಡ್ತಾಯಿದ್ದೀನಿ. ಇದು ಇನ್ನು ನನ್ನ ಮಗ ಎಣ್ಣೆಯಲ್ಲೇ ಕರ್ದ್ಕೊಡಮ್ಮ ಅಂತಾನೆ. ನಾನು ಅದೆಲ್ಲ ಏಂತಕ್ಕೆ ಸುಮ್ಮನೆ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಈ ಥರ ಅವನಿಗೆ ಜಾಸ್ತಿ ಡೀಪ್ ಫ್ರೈ ಮಾಡ್ದಂಗೆ ಇರಬೇಕು ಅಂತ ಹೇಳ್ತಾ ಇದ್ದ. ಹಾಗಾಗಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಫ್ರೈ ಮಾಡ್ತಾ ಇದ್ದೆ. ಸೊ ಇನ್ನು ಈ ಮೀನು ತೆಗಿಯುವಾಗ ಒಂದು ಸ್ವಲ್ಪನೂ ಕಟ್ಟಾಗಬಾರ್ದು, ಹಾಗೆ ಇರಬೇಕಮ್ಮ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದ. ಸೊ ಅವ್ನು ಹೇಳ್ದಾಗೆ ಅದು ತೆಗಿಯೋಕ್ಕೆ ಹೋಗಿ ಎಲ್ಲ ಕಟ್ಟಾಗ್ಬಿಡ್ತು ಫ್ರೆಂಡ್ಸ್. ಇನ್ನು ಅವನಿಗೆ ಫುಲ್ಲು ಕಟ್ಟಾಗದೇ ಇರೋ ಮೀನನ್ನೇ ಕೊಟ್ಟೆ. ಇನ್ನು ರಸಮ್ಮು ಅನ್ನ ಮಾಡಿದ್ವಲ್ಲ, ಅದನ್ನು ಹಾಕಿ fish ಫ್ರೈನೂ ಕೂಡ ಕೊಟ್ಟೆ. ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು. ಸೊ ಈಗ ನಾನು ಊಟ ಮಾಡಬೇಕು. ಬೇಗ ಬೇಗ ಬಿಸಿ ಬಿಸಿ ಅನ್ನಕ್ಕೆ ಈ ಬಿಸಿ ಬಿಸಿ ರಸಮ್ ಹಾಕ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ಇದಕ್ಕೆ ಫಿಶ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ನಾನಂತೂ ಫಸ್ಟು ಫಿಶ್ಶೇ ಜಾಸ್ತಿ ತಿಂದ್ಬಿಟ್ಟೆ. ಟೇಸ್ಟ್ ಹೇಗಿದೆ ಅಂತ ಹೇಳಿ ಫಸ್ಟು ಫಿಶ್ಶೇ ಟೇಸ್ಟ್ ನೋಡಿದೆ. ಇನ್ನು ನಾನು ಅವರಿಬ್ರದ್ದು ಊಟ ಆಯಿತು. ಇನ್ನು ನಾನು ಊಟ ಮಾಡ್ತಾಯಿದ್ದೀನಿ. ರಸಮು, ಬಿಸಿ ಬಿಸಿ ಅನ್ನದ ಜೊತೆಗೆ ರಸಮ್ಮು, ಆ fish fry, ಆಹಾ ಏನಂತೀರ ಊಟ, ನಿಜವಾಗ್ಲೂ ಸಖತ್ತಾಗಿತ್ತು. ಮೀನು ಮುಳ್ಳು ಕೂಡ ಜಾಸ್ತಿ ಇರಲಿಲ್ಲ, ದೊಡ್ಡ ಮೀನೆಲ್ಲ ಜಾಸ್ತಿ ಮುಳ್ಳಿರಲಿಲ್ಲ. ತುಂಬ ಇಷ್ಟಪಟ್ಟು ಖುಷಿಯಾಗಿ ತಿಂದ್ವಿ fish fry. ಇನ್ನೊಂದು ಸ್ವಲ್ಪ ಫಿಶ್ ಎಲ್ಲ ಎತ್ತಿಟ್ಟಿದ್ದೀನಿ ಫ್ರೀಝರಲ್ಲಿ. ಅದೇನು ಮಾಡಬೇಕು ನೋಡೋಣ. ಇವಾಗ ಎಷ್ಟು ಬೇಕೋ ಅಷ್ಟೇ ನಾನು ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇವಾಗ ತುಂಬ ದಿನದ ಮೇಲೆ ಫಿಶ್ ತಿಂತಾಯಿದ್ದೀನಿ. ತುಂಬ ಇಷ್ಟ ನನಗೆ ಫಿಶ್ಶು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ ಊಟ ಮಾಡಿ ಮಲ್ಕೋತೀನಿ friends. Bye bye, take care.